ಮೂರನೇದು ಯಾವ ಚೆಕ್ಅಪ್ ಮಾಡಿಸಿದ್ರು ಶುಗರ್ ನಾರ್ಮಲ್ ಹಿಂಗ ಆಗ್ಬೇಕು ಅಂದ್ರೆ ಕೆಲವು ಮಂತ್ರನ ಹೇಳ್ಬಿಡ್ತೇನೆ ಊಟ ಮಾಡಬೇಕು ಏನೇಳಿ ಆ ಮಂತ್ರ ಹೇಳ್ಬಿಟ್ರೆ ಶುಗರೇ ಡೌನ್ ಆಗ್ಬಿಡುದು ಬಟ್ ನಿಧಾನ ಕೇಳಂಗಿಲ್ಲ ಅದನ್ನ ಜೋರಾಗಿ ಹೇಳ್ಬೇಕು ಸುಮ್ನೆ ಗುಣಗುಟ್ಟದ್ರೆ ಆಗೋದಿಲ್ಲ ಜೋರಾಗಿ ತಟ್ಟೆ ಕುತ್ಕೊಂಡು ಊಟ ಮಾಡಕ್ ಮುಂಚೆ ಮಂತ್ರನ ಎತ್ತೇಳ್ಬಿ ಸೀದ್ ಕನ್ನಡ ಹೊಟ್ಟುಬಿಡ್ರಿ ಬಟ್ಟೆ ಎದ್ದಮ್ಮ ಬ್ಯಾಗಲ್ಲಿ ಇಡ್ರಿ ಸೊ ನಾನು ಹೇಳಿದ್ದೀನಿ ಕ್ಲೀನಾಗಿ ಮಂತ್ರ ಹೇಳಿ ನಿಮ್ಗೆಲ್ಲರಿಗೂ ಕೂಡ ಶುಗರು ಪೂರ್ತಿ ನಾರ್ಮಲ್ ಆಗಿ ನಾನು ಹೇಳ್ದಂಗೆ ಹೇಳ್ಬೇಕು ಹೇಳ್ತೀರಾ ದ್ವರ ಹೇಳ್ಬೇಕು ಮೆತ್ತಗ ಆಗೋದಿಲ್ಲ ಆಯಿತು ಮಂತ್ರ ಕೆಲಸ ಮಾಡಲ್ಲ ನಾನು ಎಲ್ಲಾರು ಹೇಳ್ಬೇಕು ಒಬ್ಬೊಬ್ರು ಹೇಳಿದ್ರೆ ಶುಗರ್ ಇರೋರು ಹೇಳಿದ್ರೆ ಅವ್ರು ಶುಗರ್ ಬರೋಲ್ಲ ನಾನೇ ಹೇಳಿ ನಾನು ಇವತ್ತಿಂದ ಕಡಿಮೆ ತಿಂತೀನಿ ಅದು ಫಸ್ಟ್ ಮಂತ್ರ

ತಿನ್ನೋಕ್ ಮುಂಚೆ ಆಲೋಚನೆ ಮಾಡಿ ತಿಂತೀನಿ ಯಾಕೆ ಸಿಕ್ಕಿ ಸಿಕ್ಕಿದ್ದು ಹಾಕಿದೆಲ್ಲ ತಿಂತಾ ಇದ್ದಾರೆ ಅವ್ನು ಜಾಮೂನ್ ದನ್ ಕೊಡ್ತಾನೆ ಯೋಚನೆ ಮಾಡು ಆಲೇಷನ್ ಇಲ್ಲ ಶುಗರ್ ಜಾಸ್ತಿ ಇದೆ ಪೈಸಾ ದಿಗ್ ಬೇಡ ಆಮೇಲೆ ತಿನ್ನ ಶುಗರ್ ತಗೊಬಂದು ಆಲೋಚನೆ ಮಾಡಿದೆ ಶುಗರು ಯಾರು ಡೌನ್ ಆಗಿತ್ತು ನಿಮ್ಮದೇನೆ ಇವತ್ತಿಂದ ನಾನು ಆಲೋಚನೆ ಮಾಡಿ ತಿಂತೀನಿ ಮೂರನೇ ಮಂತ್ರ ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್ ಫಾಲೋ ಮಾಡಿ ಎಲ್ಲ ಫಂಕ್ಷನ್ ಹೋಗ್ತಿರ್ತೀರಾ ಇವತ್ತಿಂದ ನಾನು ಪುಕ್ಷಟೆ ಸಿಕ್ಕರೆ ಇನ್ನೂ ಕಮ್ಮಿ ತಿಂತೀನಿ ತಮಾಷೆ ಅನ್ಸುತ್ತೆ ಏನ್ ಮಾಡ್ತೇವೆ ಅದು ಒಳ್ಳೆ ಫಂಕ್ಷನ್ ಇರ್ಲಿ ಒಳ್ಳೆ ಊಟ ಆಗ್ತಾರೆ ತಿಥಿ ಮಾಡಿ ಒಳ್ಳೆ ಊಟ ಎಲ್ಲದ್ರೂ ಊಟ ಚೆನ್ನಾಗಿರುತ್ತೆ ರುಚಿಯಾಗಿರುತ್ತೆ ರಕ್ತ ಶುಗರ್ ಹೋಗಿ ಗಳು ಹೋಗಿ ತಿನ್ಬೇಕಾದ್ರೆ ಅವ್ನು ಹೇಳೋಗಿರ್ತಾನೆ ಎಲ್ಲಾರು ಹಾಕು ಚೆನ್ನಾಗಿ ತಿಂದು ಜಾಣತನ ಉಪಯೋಗಿಸಿ ಮೂಲಕದಲ್ಲಿ ಇರ್ಬೇಕು ಅಂತಂದ್ರೆ ಕಡಿಮೆ ತಿನ್ನುಬೇಕು ನಿಮ್ ಫೋಟಾ ಬೇಗ ಖಾಲಿ ಮಾಡಿದ್ರೆ ಬೇಗ ಮೇಲೆ ಕರ್ಕೊಂಡ್ತಾನೆ ಹೌದ ಸೊ ಇವತ್ತಿಂದ ನಾನು ಮುಚ್ಚಾಟಲ್ಲಿ ಸಿಕ್ಕರೆ ಕಡಿಮೆ ತಿಂತೀನಿ ಇದು ಈಗ ಹೇಳೋದು ಮೋಸ್ಟ್ ಇಂಪಾರ್ಟೆಂಟ್ ಇದನ್ನ ನಾವು ಯಾರು ಮಾಡೋದಿಲ್ಲ ನಾನು ಇವತ್ತಿಂದ ತಿಂದಿದ್ದನ್ನ ಕರಗಿಸ್ತೀನಿ ಕಾರಲ್ಲೋ ಕರಗಸಲ್ಲ ಬೈಕ್ ಅಲ್ಲಿ ಹೋದ್ರೆ ಕರಗಲ್ಲ ಪೆಟ್ರೋಲ್ ಕರಗುತ್ತೆ ನಿಮ್ ತೂಕ ಎಮ್ಮೆ ಕೋಣ ಗಣಪತಿ ತರ ಹೊಟ್ಟೆ ಬಂದಿರುತ್ತೆ ರೋಗ ಬರಬೇಡ ನಾಲ್ಕನೇ ಮಂತ್ರ ಇಂಪಾರ್ಟೆಂಟ್ ಇವತ್ತಿಂದ ನಾನು ತಿಂದಿದ್ದನ್ನ ಕರ್ಗಿಸ್ತೇನೆ ವಾಕ್ ಮಾಡಿ ನಿಮ್ ಕೆಲಸ ನೀವೇ ಮಾಡ್ಕೊಳ್ಳಿ ವಾಷಿಂಗ್ ಮಿಷಿನ್ ಮಾಡೋ ಕೆಲ್ಸ ನೀವೇ ಮಾಡಿ ಡಿಶ್ ವಾಶರ್ ಮಾಡೋ ಕೆಲ್ಸ ನೀವೇ ಮಾಡಿ ಶುಗರ್ ಗೌಣ ಇಡತ್ತೆ ಮಾತ್ರೆ ದುಡ್ಡು ಉಳಿಯುತ್ತೆ ಸಕ್ಕರೆ ಕಾಯಿ ಕಾಲು ಅನೋತ ತಪ್ಪತ್ತೆ ಆಸ್ಪತ್ರೆ ಬಂದು ಡಾಕ್ಟ್ರ್ ಕಾಯೋ ತಪ್ಪತ್ತೆ ಡಾಕ್ಟ್ರು ಕೊಡೋದು ತಪ್ಪು ಬರುತ್ತೆ ನೀವೇ ಹೊಳಿಯು ನಾನ್ ಈ ಪಾಠ ಹೇಳ್ಕೊಡೋದ್ರಿಂದ ಲಾಸ್ ನನಗೆ ನಿಮ್ದೆ ಇದ್ರಿ ಬರ್ರಿ ಬರೀ ಯಾ ಇಲ್ಲ ಕಾರಲ್ಲಿ ಮಾಡಿ ಹೇಳೋ ಕೆಲಸ ಮಾಡೋಣ ಅಂದ್ರೆ ನನಗೆ ಆಭಾಯ್ ಅದಕ್ಕೆ ಹೇಳ್ತೀನಿ ನೀವು ಕಾರು ತಗೊಂಡ್ರೆ ಸಂತೋಷ ಪಡೋದು ನಾವೇ ಬೈಕ್ ತಗೊಂಡ್ರೆ ಇನ್ನೂ ಸಂತೋಷ ಪಂಚದಲ್ಲಿ ನಾನು ಹೇಳದ್ನಲ್ಲ ಹೋಗಿರೋ ನಾನು ಒಬ್ನೇ ಹಾಕಿ ಇವ್ರು ಚೆನ್ನಾಗಿರೋ ಊಟ ಹಾಕು ಬೇಗ ಬರ್ಲಿ ಅಂತ ಅದಿಕ್ಕೆ ಶುಭ ಸಮಾರಂಭಕ್ಕಾಗ್ಲಿ ದುಃಖ ಸಮಾರಂಭಕ್ಕಾಗ ಹೋದ್ರೆ ಆಲೋಚನೆ ಮಾಡಿ ಈ ನಾಲ್ಕು ಮಂತ್ರ ಎಲ್ಲಿ ಹೇಳ್ಬೇಕು ತತ್ತೆ ಒಂದು ಕೂತಾಗಿ ಹೇಳ್ಬೇಕು ಬೇರೆ ಟೈಮಲ್ಲಿ ನಿಮ್ಗೆ ಉಪಯೋಗ ಇದಕ್ಕೆ ನಿಮ್ಮ ಮನಸ್ಸನ್ನ ನಿಗ್ರಹ ಮಾಡೋ ಶಕ್ತಿ ಬೇಕಿದೆ ಮುಖ್ಯತೆ ಅಲ್ಲ ಇತ್ತು ಅಲ್ಲಿ ತಂದು ಇಡ್ತಿದ್ದಾಗ ಯಾರ ಮಾತು ಕೇಳಲ್ಲ ಅಕ್ಕ ಪಕ್ಕನೂ ನೋಡಲ್ಲ ಅದಕ್ಕೆ ತಟ್ಟೆ ಬಂದು ಕುದ್ಕೊಂಡಾಗ ನಾಲ್ಕ ಮನ್ಸಲ್ಲಿ ಹೇಳ್ಕೊಂಡು ಮಾಡಿ ನೀವು ಆಸ್ಪತ್ರೆಗೆ ಬರೋದು ತಪ್ಪುತ್ತೆ ಶುಗರ್ ಯಾವಾಗ ಚೆಕ್ ಮಾಡೋದು ಬರುತ್ತೆ ಮಾತ್ರೆ ಔಷಧಿ ಇಲ್ಲಿ ನೀವು ಕೊಡೋದು ತಪ್ಪುತ್ತೆ ನನಗ್ ಕೊಡೋದು ತಪ್ಪುತ್ತೆ ಪರೀಕ್ಷೆಗಳು ಕಡಿಮೆ ಆಗುತ್ತೆ ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಏನಕ್ಕೆ ಮಂತ್ರ ಅಂತ ಹೇಳ್ತೀನಿ ಅಂದ್ರೆ ಇದು ತುಂಬಾ ಸಿಂಪಲ್ ನಿಮ್ ಮನೆಗ್ ಹೋಗ್ತಾ ಇದ್ದ ಆರ್ಥಿಕ ಯೋಚನೆ ಮಾಡ್ತಾರೆ ಇದೆ ಆ ಡಾಕ್ಟರ್ ನಮ್ಮ ಮನೆ ಅವ್ರು ಹೇಳಿದ್ ಕರೆಕ್ಟ್ ಕಣ ತಿಂಗ್ ಜಾಸ್ತಿ ಆಗುತ್ತೆ ಸೊ ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ